ಯಾವ್ದ್ರಿ?
ಈ ಚುನಾವಣೆ ಕಾಂಪ್ರಮೈಸ್ ಆಗಿದೆ.
ಏ ಹೆಂಗೆ ಕಾಂಪ್ರಮೈಸ್ ಆಗ್ತೈತಿ ರೀ? ಈಗ ಇವತ್ತೆಲ್ಲರೂ ನೋಡಿ, ಈಗ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವೆಲ್ಲ ಕುಂತು ಬಂದು ಕೆಲವು ಮಂದಿ ಏನು ಜಾಸ್ತಿ ನಾಮಿನೇಷನ್ ಫೈಲ್ ಮಾಡಿರಲ್ಲ, ಅವ್ರನ್ನೆಲ್ಲ ವಿಡ್ರಾ ಮಾಡಿಸಿ ಬೆಸ್ಟ್ ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದಿರಿ. ಅಂದ್ರೆ ಪ್ಯಾನೆಲ್ ಭಾಳ ಬೆಸ್ಟ್ ಆಗೈತಿ, ಚಲೋ ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೀವಿ. ಸೊ ಅದಕ್ಕೆ ಇನ್ನು ನಾಳೆದಂತೂ ಚುನಾವಣೆ ಪ್ರಚಾರ ಇನ್ನೂ ರಂಗೇರ್ತೈತಿ. ಸೊ ಈ ಕ್ಯಾಂಡಿಡೇಟ್ ನಿಂತ್ಕೊಂಡು ಎಲ್ಲ ಜನರಿಗೆ ಓಟ್ ಕೇಳ್ತೀವಿ. ನಮ್ಮ ಪ್ಯಾನಲ್ ಆರಿಸ್ಬೋದು ಸಂಪೂರ್ಣ ಅಂತ ವಿಶ್ವಾಸ ಐತೆ ನಮ್ಗೆ.
ಸಾಕಷ್ಟು ಆರೋಪಗಳನ್ನ ಮಾಡ್ತಿರುವಂಥದ್ದು ತಮ್ಮ ಕುಟುಂಬದ ಬಗ್ಗೆ ಏನು?
ಹ್ಞೂ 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 ಇಲ್ಲ, ಅದಕ್ಕೆ ಈಗ ನಾನು ನೋಡಿದ್ರೆ ಈಗ ನಾವಂತಿ ನೋಡ್ರಿ, ಈಗ ನಾನು ಆ, ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ, ನೀವು ನೋಡೋದ್ರೆ ನಾವು ಭಾಳ ಸಮಾಧಾನಲೆ ಶಾಂತಲೆ ಎಲೆಕ್ಷನ್ ಮಾಡೋದು. ನಮಗೇನು ಯಾವ್ದು ಅಂಜಿಕಿಲ್ಲ, ಯಾವ ಭಯ ಇಲ್ಲ. ಅಂದ್ರೆ ನಮಗೆ ವಿಶ್ವಾಸ ಐತೆ. ಅಂದ್ರೆ ಹುಕ್ಕೇರಿ ಮಹಾಜನತೆ ನಮಗೆ ಆಶೀರ್ವಾದ ಮಾಡ್ತಾರೆ, ದೇವ್ರು ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ನಮಗೆಲ್ಲ ಅನುಕೂಲ ಆಗ್ತೈತಿ. ಅದಕ್ಕೆ ನಾವು ಸುಮ್ಮನೆ ಅವ್ರ ಇವ್ರನ್ನ ಟೀಕಾ ಮಾಡಿ ಮಾಡೋಕೆ ಹೋಗೋದಿಲ್ಲ. ನಾವು ಮಾಡಿದಂಥ ಕೆಲಸ ಅವ್ರ ಮುಂದೆ ಇಡ್ತೀವಿ. ಮತ್ತು ಇಲ್ಲಿ ಮುಂದೆ ಏನು ನಮ್ಮಿಂದ ಸಾಧ್ಯ ಆಗ್ತೈತೆ ಈ ತಾಲೂಕಿನ ಸೇವಾ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇದನ್ನೇ ಹೇಳ್ಕೊತದೆ. ಅದನ್ನು ಬಿಟ್ಟು ಅವರು ಸಾವಿರ ಬೇಯಲಿ, ಹತ್ತು ಸಾವಿರ ಬೇಯಲಿ, ನಾವು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅದಕ್ಕೆ ಮತದಾನ ಮುಖಾಂತರ ಈ ಹುಕ್ಕೇರಿ ಮಹಾಜನತೆ ಉತ್ತರ ಕೊಡ್ತಾರೆ ಅಂತ ನನ್ನ ಸಂಪೂರ್ಣವಾದಂಥ ವಿಶ್ವಾಸ ಇದೆ. Thank you.